ವೈಟ್ ರೈಸ್ ಮತ್ತು ಮೊಸರಲ್ವಾ?
ಹ್ಮ್.
ಎಷ್ಟು ಕಷ್ಟ ನೋಡಿ, ಅದಕ್ಕೆ ಬಾಯಿಗೆ ಕೊಡಬೇಕು. ಖ್ಯಾತ ಯೂಟ್ಯೂಬರ್ಸ್ ಬಾರ್ ಕೌಂಟರ್ ನೋಡ್ಬೋದು, ಮಾಕ್ಟೈಲ್ ಕಾಕ್ಟೈಲ್ ಎಲ್ಲ ಉಂಟು.
ನಮಸ್ಕಾರ.
ಆರಾಮತ್ತ
ನಮಸ್ಕಾರ.
ನೋಡಿ ನಮ್ಮ ಜೀರಗಾಟಿ ಸಣ್ಣ
ಊಟ ಹೇಗಿತ್ತು?
ಸೂಪರ್ ಊಟ, ಮಾತಾಡ್ಲಿಕ್ಕೆ ಕಲ್ಕಿ ಫಿಲ್ಮ್ ನೋಡ್ಬೇಕು. ಟೈಮ್.
ಆನಂದಕ್ಕ ನೂಡಲ್ಸ್ ಮಾಡಿದ್ರು, ಸೂಪರ್ ಆಗಿದೆ. ಮತ್ತೆ
ನಂದಿನಿ ನದಿಯ ರಭಸ ನೋಡಿ, ಕಟೀಲಿನ ನಂದಿನಿ ನದಿಯ ಒಂದು ರುದ್ರ ರಮಣೀಯ ದೃಶ್ಯ. ಒಂದು ನೂರೈವತ್ತರಿಂದ ಇನ್ನೂರು ಪಾಟ್. ಅವರು ತುಂಬ ಇದು ಸಸ್ಯ ಪ್ರೇಮಿ ನೋಡ್ಬೋದು. ಅದಕ್ಕೋಸ್ಕರ ಅವರು ಫ್ಲ್ಯಾಟಲ್ಲಿ ನಿಲ್ಲಲ್ಲ, ಇಂಡಿವಿಜುವಲ್ ಮನೆ ತಗೊಳ್ಳು. ನಿನ್ನೆ ರಾತ್ರಿ ಅಂತ ಹೇಳಿದ್ರೆ ಬೆಳಿಗ್ಗೆವರೆಗೆ ಅವರು ಮಲಗಲೇ ಇಲ್ಲ.
ಕಾಮತ್ರೆ.
ಟೈಮ್ ನಾಲ್ಕು ಮುಕ್ಕಾಲು ಆಗ್ತಾ ಬಂತು, ಸಾಯಂಕಾಲ ಆಯ್ತು. ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಕಟೀಲಲ್ಲಿದ್ದೇವೆ ಈಗ, ನೋಡ್ಬೋದು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಟೀಲು. ನಮ್ಮೊಟ್ಟಿಗೆ ಕರಟೆ ರಾಮಕೃಷ್ಣ, ಕರಟೆ ಕಾವ್ಯ ಇಬ್ಬರು, ಮತ್ತೆ ಜಸಿಕಾ ಕೂಡ ಇದ್ದಾಳೆ. ಜಸಿಕಾನನ್ನು ಕಾರಲ್ಲಿ ಬಿಟ್ಟು ಹೋಗ್ತಾ ಇದ್ದೇವೆ.
ಮಳೆ ಬರುತ್ತೆ, ಬೇಗ ಬಾ.
ಇಲ್ಲಿಂದ ಶೈನಿಯ ಸಂಬಂಧಿಕರ ಮನೆಗೆ ಹೋಗ್ತಾ ಇದ್ದೇವೆ. ಅಲ್ವಾ?
ಹಾ.
ಮತ್ತೆ ಒಂದು ಬೋರ್ಡ್ ಹಾಕಿದ್ದಾರೆ, ಹಿಂದೂ ಸಾಂಪ್ರದಾಯಿಕ ಉಡುಗೆ ಧರಿಸಿ ದೇವಸ್ಥಾನ ಪ್ರವೇಶ ಮಾಡಬೇಕಾಗಿ ವಿನಂತಿ. ಇದು ಯಾವಾಗೋ ಮಾಡಬೇಕಿತ್ತು, ಕರೆಕ್ಟ್. ಯಾಕಂತ ಹೇಳಿ ನಮ್ಮ ಸಂಪ್ರದಾಯ ಪ್ರಕಾರ ದೇವಸ್ಥಾನದ ಒಳಗಡೆ ಬರ್ಬೇಕು. ಹಾಗೆ ಬನ್ನಿ ಹೋಗೋಣ. ನಂದಿನಿ ನದಿಯ ರಭಸ ನೋಡಿ, ಕಟೀಲಿನ ನಂದಿನಿ ನದಿಯ ಒಂದು ರುದ್ರ ರಮಣೀಯ ದೃಶ್ಯ.
ಮಂಗಳೂರು ಪದವಿನಂಗಡಿ ನಮ್ಮ ಆನಂದಕ್ಕನ ಮನೆಗೆ ತರ್ತಿದ್ದೇವೆ.
ಪದವಿನ ಬಂದಿದ್ದೀವಿ.
ದುರ್ಗಾ ಕಟ್ಟೆ ಹೇಳುವ ಒಂದು ಒಳ್ಳೆಯದೊಂದು ಲೊಕೇಶನ್.
ಹ್ಮ್ ಹ್ಮ್.
ಆನಂದಕ್ಕನವರ ಒಂದು ಮನೆಗೆ ಫಸ್ಟ್ ಟೈಮ್ ನಾವು ಬರುದು. ಅಂದರೆ ಅವರು ಮುಂಚೆ ಬೇರೆ ಕಡೆ ಇದ್ದರು, ಈ ಮನೆಗೆ ಶಿಫ್ಟ್ ಆದ ನಂತರ ಫಸ್ಟ್ ಟೈಮ್ ಬರುದು.
ಹ್ಮ್.
ತುಂಬ ಒತ್ತಾಯ ಮಾಡ್ತಾರೆ, ಇವತ್ತು ಬಂದಿದ್ದೇವೆ.
ಗಿಡ ಎಲ್ಲ
ಆನಂದಕ್ಕ ನೋಡಿ ತುಂಬ ಗಮ್ಮತ್ತಾಗ್ತದೆ ಇವತ್ತು.
ಗಾರ್ಡನ್ ನೋಡಿ,
ಅವರ ಒಂದು ಸಸ್ಯ ಪ್ರೇಮ ನೋಡಿ, ಫುಲ್ ಗಿಡಗಳು. ಇಲ್ಲಿ ಕಾರ್ ಪಾರ್ಕಿಂಗ್ ಸಹ ಇಲ್ಲ, ಅಷ್ಟು ಗಿಡ ಉಂಟು ಅವರದ್ದು.
ಇದೆಲ್ಲ ಅವ್ರ ಗಿಡ
ಇದೇ ಅವರ ಆಸ್ತಿ, ದೊಡ್ಡ ಆಸ್ತಿ.
ಹೌದೇನು?
ಎಲ್ಲಿ ಹೋದ್ರೆ ಗಿಡ ಗಿಡ ಅಂತಾರೆ ಅವ್ರು.
ಗಿಡದ ಬಗ್ಗೆ ತುಂಬಾ ಅವರಿಗೆ ಪ್ರೀತಿ.
ಇಲ್ಲಿ ಬಾತ್ರೂಮ್ ಎಲ್ಲಿ ಹೋಗ್ಬೇಕು? ಇಲ್ಲಿ ಬಾತ್ರೂಮ್ ಹೋಗ್ಬೇಕಾ?
ಬಾ, ವಾಶ್ರೂಮ್ ಇಲ್ಲಿ ಹೋಗೋಣ ಬಾ.
ಬಾ ಬಾ.
ಅದು ಇದನ್ನು ನೋಡ್ಲಿಲ್ಲ ನೀವು ಬಂದದ್ದು?
ನೋಡಿ, ಅಯ್ಯೋ, ಫಸ್ಟಿಗೆ ಬಿದ್ದಿದ್ದೆ ಕಣ್ಣಿಗೆ.
ಅಲ್ಲ, ಹೌದಾ? ನಿಮಗೆ ಪ್ರೀತಿ ಅಲ್ಲ?
ಬಾ ಶಿವ.
ಮತ್ತೆ ಪ್ರೀತಿ ಇದು ಎಲ್ಲಿಗೆ ಎಲ್ಲೆಲ್ಲಿ ಮಾಡಿದ್ರೆ ಬೀಳತ್ತೆ ಏಟು.
ನೇಹಾ, ಹೋಗ್ಬಿಡೋದು ಹೋಗು. ಇಲ್ಲಿ ಹೋಗ್ಬೇಕಾಯ್ತಾ?
ಫಸ್ಟಿಗೆ ಆನಂದಕ್ಕನವರಿಗೆ ತಿರುಪತಿದ ಪ್ರಸಾದ ಕೊಡಿ
ಹ್ಮ್.
ಹಾ ಹಾ ಹಾ.
ನೋಡಿ.
ಅದೇ ನಾನು ನೋಡ್ಲಿಲ್ಲ ಬಂದಾಗ ಇಲ್ಲದೆ
ಹುನಸ್ ನಾವು ಬರ್ತೇವೆ ಅಂತೇಳಿ ಆನಂದಕ್ಕನವರು ಅಪ್ಪಣ ಹುನಸ್ ಮ್ಯಾಗಿ ರೆಡಿ ಮಾಡಲಿಕ್ಕೆ ಹಾಕಿದ್ದಾರೆ.
ನನ್ನ ಮನೆಗೆ ಅಂದ್ರೆ
ಅರ್ಧ ಅರ್ಧ ಮಾಡಿ ನಮಗೆ ಅಲ್ಲಿ ರೋಡ್ ಮಿಸ್ ಆಗ್ತದೆ ಅಂತೇಳಿ ಬಂದಿದ್ದಾರೆ.
ಆರಾಮ್ಸೆ ಆಯ್ತಾ?
ಅದೇ ರೀತಿ ಬೆಂಡೆಕಾಯಿ ತಂದೆ, ನಾವು ಬೆಂಡೆಕಾಯಿ ತಿನ್ನುವುದಿಲ್ಲ, ಆದ್ರೂ ಸಹ ಆನಂದಕ್ಕನವರು ತಂದು ಇಟ್ಟಿದ್ದಾರೆ.
ಬೇಡ ಹಾಗಾದ್ರೆ. ನಂಗೆ ಅಲ್ಲ, ಅದಲ್ಲಮ್ಮ, ಹೊರಗಿಂದ ತರ್ತೀನಿ ಅದು.
ಅಲ್ಲ ಹೇಳುದು ವಿಡಿಯೋಕ್ಕೆ ಹೇಳುದು.
ಬೆಂಡೆ ತಿನ್ನುದಿಲ್ಲ ಅಂತ ಹೇಳುದು ನಾವು.
ಇದು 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 ನೋಡಿ, ಅರ್ಧ ಅರ್ಧ ಮಾಡಿ ನಮ್ಗೆ ದಾರಿ ತಯಾರಿಸಿ ಓಡಿದ್ದಾರೆ.
ಅದು ಮತ್ತೆ ನಿಮ್ಗೆ ನೋಡಿ ಕಡೆ.
ಅಲ್ಲ ನೀವು ಇದು ಏ ಬಿಸಿ ಉಂಟು, ನಾನು ಮುಟ್ಟಿ ನನಗೆ ಚೊಂಕ ಆಯ್ತು.
ಹಾ.
ಇವತ್ತು ನನಗೆ ತುಂಬಾ ಖುಷಿ ಆಗ್ತದೆ, ಯಾಕಂತ ಹೇಳಿದ್ರೆ ಆನಂದಕ್ಕನವರ ಒಂದು ಏಳಿಗೆ ನೋಡಿ.
ಹ್ಮ್ ಹ್ಮ್ ಹ್ಮ್.
ಯಾಕಂತ ಹೇಳಿದ್ರೆ ನೋಡಿ, ಫ್ರಿಜ್ ಒಂದು ಒಳ್ಳೆ ಸೂಪರ್.
ಬಾ ಬಂದು ಹೋಗು.
ಈಗ ಎರಡು ದಿನ ನಿಲ್ಲೋದು ಒಳ್ಳೇದಾ ಅಂತ ಫುಲ್ ಆನಂದಕ್ಕ ಮಾಡ್ಕೊಡ್ತಾರೆ ಈಗ.
ಹತ್ತು ದಿನ ನೀನು ಹತ್ತು ಇಲ್ಲಿ ಹೌದು.
ಎರಡಲ್ಲ, ಇಲ್ಲಿ ಇರೋದು ಹದಿನೈದು ದಿವಸ ಇಲ್ಲ. ನೋಡಿ, ಚರ್ಮುರಿ ಫ್ರಿಜ್ ಅಲ್ಲಿ ಇಟ್ಟಿದ್ದಾರೆ. ನಾನು ಫಸ್ಟ್ ಟೈಮ್ ನೋಡುದು.
ಚನ್ಮುರಿ
ನಾನು ಇವರೆಲ್ಲ ಉಡಿಯಲ್ಲಿ ಇಟ್ಟದ್ದು ನೋಡಿದ್ದೇನೆ, ಚರ್ಮುರಿಯನ್ನು ಫ್ರಿಜ್ ಅಲ್ಲಿ ಇಟ್ಟದ್ದು
ಏನು ಹಾಗಲ್ಲ, ಮನು ಬಂದ ಮಾತ್ರ ಮಾಡ್ಲಿಕ್ಕೆ.
ಹಾಗೆಲ್ಲ ರೀ. ಫ್ರಿಜ್ ಅಲ್ಲಿ ಇಟ್ಟರೆ ಇದು ಬೆದು ಆಗುದಿಲ್ಲ
ಮೆದು ಆಗತ್ತೆ.
ಇಲ್ಲ
ಚರ್ಮ
ಇಲ್ಲ ಇಲ್ಲ
ಇಲ್ಲ, ಏನಾಗಲ್ಲ, ಒಳ್ಳೆ ಒಳ್ಳೆ.
ಇಲ್ವಾ? ಅಲ್ಲ, ನಾನು ಫಸ್ಟ್ ಟೈಮ್ ನೋಡಿದ್ದು ಚರ್ಮುರಿ ಮತ್ತೆ ನೀರುಳ್ಳಿ, ನೀರುಳ್ಳಿ ಎಲ್ಲ ಫ್ರಿಜ್ ಅಲ್ಲಿ ಇಡುದು.
ಏ, ನೀರು ಫ್ರಿಜ್ಜಲ್ಲೆಲ್ಲ ಉಂಟು ಇಲ್ಲ.
ಇಲ್ಲ ಇಲ್ಲ, ಅವ್ರು ತಮಾಷೆ ಮಾಡುದು.
ಅಲ್ಲ ಹೇಳಿದ್ದು ನಾನು,
ಹೌದಾ?
ಹ್ಮ್.
ಚರ್ಮುರಿ ಇಟ್ಟದ್ದು ಅದು ಮೆದು ಆಗುದಿಲ್ವಾ?
ಇಲ್ಲ ಇಲ್ಲ,
ಅಂದಕ್ಕ ಚಂದ ಸೆಟ್ ಮಾಡಿದ್ದಾರೆ.
ಭಯಂಕರ ಮಾರ್ರೆ ಅವರು.
ಹಾಂ, ಎಲ್ಲ ನಂದೇ ತಲೆ.
ಹಾ ಹಾ, ಖುಷಿಯಾಗಿದೆ, ಖುಷಿ ಆಗ್ತದೆ ನೋಡ್ಲಿಕ್ಕೆ.
ಹಾಂ ಹಾಂ
ಹೀಗೆ ಇನ್ನೂ ಸಹ ಉನ್ನತಿ ಆಗ್ಲಿ, ಇನ್ನೂ ಸಹ ದೊಡ್ಡ ದೊಡ್ಡ ನಿಮ್ದು ಸ್ವಂತ ಮನೆ ಆಗುವಾಗೆ ಆಗ್ಲಿ.
ಹಾಂ. Thank you Shyama.
ಹಾ, ಅದು ನಿಮ್ದು ಅ- ಅಲ್ಲ ಅಲ್ಲ ಎಂತ ಗೊತ್ತುಂಟ, ನಿಮ್ದು ಇಟ್ಟ ಪಾತ್ರೆ ಸಣ್ಣದಾಯ್ತು, ಅದಕ್ಕೊಂದು ಬಾಣಲೆ ಟೈಪ್ ಏನಾದ್ರು ಅಲ್ಲ ಹೇಳಿದ್ದು ನಾನು.
ಹತ್ತು ಜನಕ್ಕೆ ನಾನೊಬ್ಳೆ ಮಾಡಿ ಹಾಕದೆ. ಎಲ್ಲವರ ಪಡ ಉಂಟು.
ಪಡೋಣ ಕೈಸ್ ಪಡೋಣ.
ಪಡ ಉಂಟು.
ಹಾಂ, ಇದು ನಿಲ್ಲಿ ನಿಲ್ಲಿ, ಒಂದು ನಿಮಿಷ ಒಂದು ನಿಮಿಷ,
ಹಾ.
ಹಾಂ
ನಾನು ಮಾಡ್ತೇನೆ ಅದಕ್ಕೆ. ಹಾಂ, ಇದು ಇದು ಸಹ ಇಡ್ಬೋದು, ಇದು ಸಹ ಒಳ್ಳೇದಿತ್ತು, ಇದು ಒಳ್ಳೇದಿತ್ತು.
ಹಾ.
Bye bye, thank you.
ಹಾಂ ಹಾಂ, ಇದು ಒಳ್ಳೇದಿತ್ತು, ಅದು ಪಾತ್ರೆ ಸಣ್ಣದಿತ್ತು.
ಐದಾನು ಸಾರು.
ಕಾಮತ್ ಅವರು ಸರ್ವ್ ಮಾಡ್ತಿದ್ದಾರೆ ಎಲ್ರಿಗೂ.
ಒಂದು ಮ್ಯಾಗಿ ನೂಡಲ್ಸ್ ರೆಡಿ ಮಾಡಿದ್ರು, ಅದಕ್ಕೆ ನಮ್ಮದು ಸ್ವಲ್ಪ ಫ್ಲೇವರ್ ಸೇರಿ ಅಂತೇಳಿ ಒಂದು ಸ್ವಲ್ಪ ಲಿಂಬೆ ಹುಳಿ ಹಾಕಿದ್ರು.
ನನ್ನ ವಿಶೇಷ.
ಹೌದು, ನೀವು ಹಾಕ್ತೀರಾ ಲಿಂಬೆ ಹುಳಿ?
ಇಲ್ಲ, ನಾನು ನಾನು ಟೊಮೆಟೊ ಹಣ್ಣು ನೀರುಳ್ಳಿ ಹಾಕೋದು.
ಇಲ್ಲ. ಹಾಂ,
ಕಡೆ ಚಿಕನ್ ಶಾಲೆ ನಾನು ಕಾಫಿ ಮಾಡಿ ಚೆಂಡು.
ಭಾರಿ ದೊಡ್ಡ ಪಿಸ್ತೂಲ್ ಸಿಗಿದೆ ಶೌರ್ಯನಿಗೆ. ಹಿಂಗೆ ಶೂಟ್ ಮಾಡ್ಲಿಕ್ಕೆ ಬೇರೆ ಯಾರು ಸಿಗ್ಲಿಲ್ಲ.
ಅನ್ಕಿ ಸ್ಪೂನ್ ಬೇಡ.
ಹಾ, ಇನ್ನು ಬೇಕಂತೆ.
ಕಿಟ್ಲಿ ಅನ್ ಕಿಟ್ಲಿ ಹೋಗ.
ಇಲ್ಲ, ಇವತ್ತು ಬೋಣಿ ಒಳ್ಳೇದುಂಟು ನೂಡಲ್ಸ್. ರಾಮಕೃಷ್ಣ ಅವರ ಮನೆಯಲ್ಲಿ ಸಹ ನೂಡಲ್ಸ್ ಅಂತ ಇವತ್ತು. ನಾನು ಹೇಳಿದೆ ಬೋಣಿ ಒಳ್ಳೇದುಂಟು ಅಂತ ಹೇಳಿ. ಮತ್ತೆ ಎಂತದು ಹೇಗಾಗಿದೆ?
ಬೆಳಿಗ್ಗೆ
ಇಲ್ಲ, ನಾನು ಎಗ್ ಎಗ್ ಹಾಕ್ಲಿಕ್ಕೆ ರೆಡಿ ಮಾಡ್ತಿದ್ದೆ. ಆಗ ಇವರು ಆ ಟೈಮಲ್ಲಿ ಕರೆಕ್ಟ್ ಇವರು ಫೋನ್ ಮಾಡಿದ್ದಾರೆ.
ಹ್ಮ್
ಅವ ದೇವಸ್ಥಾನ ಹೋಗ್ಲಿಕ್ಕಿದೆ ಅಂತ ಹೇಳಿದ. ಆಗ ಎಗ್ ಅಂತ ತೆಗೆದು ಸೈಡ್ ಇಟ್ಟದ್ದು.
ಹ್ಮ್ ಇವತ್ತು ಬೆಳಗ್ಗೆ ಎಗ್ ಆಮ್ಲೆಟ್ ಅಂತ ಮಾಡ್ತೇನೆ ಹೇಳಿದ್ರು.
ಹಾಂ.
ನಾನು ಹೇಳಿದೆ ಬೇಡ, ದೇವಸ್ಥಾನ ಹೋಗ್ಲಿಕ್ಕೆ ಉಂಟು.
ಗೊತ್ತಾ ಸರ್?
ಆನಂದಕ್ಕ ನೂಡಲ್ಸ್ ಮಾಡಿದ್ರು, ಸೂಪರ್ ಆಗಿದೆ.
ಹ್ಞೂ, thank you.
ಮತ್ತೆ ಅದಕ್ಕೆ ಅವ್ರು ಹೇಳೋದು ನಾನು ಮಾಡಲ್ಲ,
ಅಲ್ಲ, ಅವರು ಫಸ್ಟ್ ಮಾಡಿದಂತೆ ನೂಡಲ್ಸ್.
ಇಲ್ಲ, ಮೊದಲಿಂದನೂ ಮಾಡೋದು ಕಡೆ ಅಲ್ಲ.
ಸಕ್ಕರೆ ಸ್ವಲ್ಪ ಬೇಕು ನಿಮಗೆ, ಬೇಡ ಅಲ್ಲ ಸಕ್ಕರೆ?
ಇಲ್ಲ.
ಅವ್ರು ಮಾಡಲ್ಲ. ಮಾಡಿದ್ರೆ ಮತ್ತೆ ನೀವು ಹಾಗೆ ಚಪ್ಪರಿಸಿ
ಚಪ್ಪರ್ಸಿ.
ನಿಲ್ಲ ನಿಲ್ಲ ನಿಲ್ಲ
ತಿನ್ಬೇಕಾಗತ್ತೆ.
ಹಾಂ
ನಿಲ್ಲಿ ಅವರಿಗೆ
ಸ್ವೀಟ್ ತಿಂತೀವಿ, ಕಾಫಿಗೆ ಸಕ್ಕರೆ ಹಾಕಲ್ಲ ಅಷ್ಟೆ.
ಹಾಂ, ನನಗೆ ಇಡ್ತಾನಂತ
ಹಾಂ, ಫ್ಲೈಟಾ? ಫ್ಲೈಟ್.
ಟ್ರೈನ್
ಟೈಮ್ ಒಂಬತ್ತು ಗಂಟೆ ಆಗ್ತಾ ಬಂತು ರಾತ್ರಿ ಇದ್ದು.
ಹಾಂ, ಇನ್ನು ಇನ್ನು ಇನ್ನೂ ಹೊರಡಲಿಲ್ಲ.
ನಾವು ಆನಂದಕ್ಕನ ಮನೆಯಲ್ಲಿ ಇದ್ದೇವೆ. ಅವರ ಒತ್ತಾಯದ ಮೇಲೆ ಆನಂದಕ್ಕ ಮನೆ ಅಂತ ಹೇಳಿದ್ರೆ ನಮ್ಮ ಮಂಗಳೂರಿಂದ ಸ್ವಲ್ಪ ಒಳಗಡೆ ಏರ್ಪೋರ್ಟ್ ರೋಡಲ್ಲಿ ಇದ್ದೇವೆ. ಇಲ್ಲಿ ಇಲ್ಲಿ ಒಂದು ಹತ್ತಿರದಲ್ಲಿ ನಿಯರೆಸ್ಟ್ ಒಂದು ಹೋಟೆಲ್ ಉಂಟು, ಮಧುವನ ವಿಲೇಜ್ ಅಂತ ಹೇಳಿ.
ನೀನಿಲ್ಲೇ ಇರು, ನೀನು ಬೇಡ. ನನ್ನ ನನ್ನ ಫ್ರೆಂಡ್ಶಿಪ್ ಮಾಡ್ಕೊಂಡಿಲ್ಲ ನಿಂಗೆ ಏನು.
ಬಜ್ಪೆ ರೋಡ್ ಹತ್ರ ಇವರ ಮನೆ ಉಂಟು. ನಿಯರೆಸ್ಟ್ ಒಂದು ಮಧುವನ ವಿಲೇಜ್ ಅಂತ ಹೇಳುವ ಒಂದು ಹೋಟೆಲ್ ಉಂಟು, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಇಲ್ಲಿದ್ದು ಫೇವರೇಟ್ ಅಂತೆ, ಒಳ್ಳೆ ಒಳ್ಳೊಳ್ಳೆ ಡಿಶ್ ಸಿಗ್ತದೆ ಅಂತ ಆನಂದಕ್ಕ ಹೇಳ್ತಿದ್ದಾರೆ. ಅವ್ರು ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ, ಹೊರಡುವಲ್ಲ, ಅಲ್ಲಿ ಹೋಗಿ ನೋಡಬೇಕು ಹೇಗುಂಟಂತೇಳಿ. ಬನ್ನಿ ಹೋಗುವ. ಒಟ್ಟಿಗೆ ಏಳು ಜನ ಇದ್ದೇವೆ, ಹಿಂದೆ ಫುಲ್ ಪ್ಯಾಕ್ ಆಗಿದೆ.
ಡಬಲ್ ಡ್ರಮ್ ಇದ್ದಂಗೆ ಇದ್ದಾರೆ ಒಬ್ಬೊಬ್ಬರು.
ಅದಕ್ಕೆ ಅಷ್ಟು ಸಣ್ಣ ಆಗ್ಬೇಕಂತ.
ಯಾರು?
ಯಾರಿಗೆ ಅನ್ವಯ ಆಗತ್ತೆ ಅವರಿಗೆ.
ನಾನ ನಾನಂತೂ ಇನ್ನೂ ಸಣ್ಣ ಆದ್ರೆ ಅಷ್ಟೇ, ನನ್ನನ್ನು ನೋಡ್ಲಿಕ್ಕೆ ಆಗುದಿಲ್ಲ. ಈಗಲೇ ನನ್ನನ್ನು ನೋಡ್ಲಿಕ್ಕೆ ಆಗುದಿಲ್ಲ, ನನ್ನ ಫೇಸ್ ಎಲ್ಲ ಒಳಗಡೆ ಹೋಗಿದೆ.
ನಿಜ ನಿಜ. ಹ್ಮ್, ಇಲ್ಲ ಹಾಗೆ ಅದನ್ನ ತಕ್ಕೊಟ್ರು ಒಳ್ಳೇದಿತ್ತು.
ಪದವಿನಂಗಡಿ ಪದವಿನಂಗಡಿ ಮುಖ್ಯ ರಸ್ತೆಯಲ್ಲಿ ಹೋಗ್ತಾ ಇದ್ದೇವೆ.
ಹ್ಮ್
ಎಲ್ಲಿ ಹೋಟೆಲ್ ನೋಡಬೇಕು.
ಮೀನು ಬಾರ್ ರೆಸ್ಟೋರೆಂಟ್.
ಹೋಗೋದಾ?
ಅಲ್ಲ, ಪಾಶ್ ಇದೆ ಏರಿಯಾ ಅಲ್ಲ?
ಹ್ಮ್
ವಿನು
ತುಂಬಾ ಚೆನ್ನಾಗುಂಟು.
ಇದು ಒಂದು ಬೆಂಗಳೂರಿನಾಗೆ ಕಾಣ್ತದೆ ಹೋಗುವಾಗ.
ಅವರೇ ಕಣ್ಣಲ್ಲೇ ಅಬ್ಸರ್ವ್ ಮಾಡೋದು ಜಾಸ್ತಿ.
ಆ
ಅಷ್ಟು ಬೇಗ ನೋಡಿ ಆಗಿದೆ ನೋಡಿ ಅಲ್ಲಿ.
ಎಲ್ಲಿ ಇಲ್ಲಿಯಾ? ವಿಲೇಜ್.
ಅಲ್ಲಿ ಹೋಗಿ ತಿರುಗಿಸಿ ಬರಬೇಕು.
ಒಂದು ಟರ್ನ್ ಪಾರ್ಕಿಂಗ್ ಒಳಗ ಅನ್ಸತ್ತ ಸೈಡಲ್ಲಿ.
ವೆಯ್ಟ್ ವೆಯ್ಟ್, ನಾನು ತೆಗಿತೀನಿ ತೆಗಿತೀನಿ ಗ್ಲಾಸ್
ಪಾರ್ಕಿಂಗ್ ಒಳಗೆ ಏನಿಲ್ಲ. ಪಾರ್ಕಿಂಗ್ ಓ ಇಲ್ಲಿ ಇಲ್ಲಿ ಹಾಕಬೇಕು.
ಇದು
ಇವಾಗ ಮಾಡಿ ಬರ್ಬೇಕಾದ್ರೆ
ಅವರು ಹೋಗ್ಬೇಕು.
ದೊಡ್ಡದು ಪಾರ್ಕಿಂಗ್ ಇದೆ ಅಲ್ಲಿ ಒಳಗೆ.
ಹ್ಮ್
ಹ್ಮ್
ವಾವ್, ಸೂಪರ್ ಇದೆ ವಿಲೇಜ್ ರೆಸ್ಟೋರೆಂಟ್ ಅಲ್ವಾ ಅದು?
ಹೋಗ್ಬೇಕು. ಹೌದು, ಫುಲ್ ಪಾರ್ಕಿಂಗ್ ನೋಡಿ, ಎದುರು ಗೊತ್ತಾಗುದಿಲ್ಲ.
ಬಗ್ಗಿ ಎಲ್ಲ ಹೋಗ್ಬೋದು ಅದೊಂಥರ.
ಸಾಧಾರಣ ಒಂದು ಇನ್ನೂರು ಮುನ್ನೂರು ಕಾರುಗಳು ಉಂಟು, ದೊಡ್ಡ ಪಾರ್ಕಿಂಗ್ ವ್ಯವಸ್ಥೆ ಉಂಟು. ಅದೇ ರೀತಿ ಎಂಥದ್ದು ಗಾಡಿ ಹೆಸರು ಬಗ್ಗಿ ಬಗ್ಗಿ ಬರ್ತದೆ.
ಬಗ್ಗಿ ಬಗ್ಗಿ
ಅಂದ್ರೆ ಬಗ್ಗಿ ಅಂತ ಹೇಳಿದ ಗಾಡಿ, ಬಗ್ಗಿ ಅಂತ ಹೇಳಿದ್ರೆ ಹೀಗೆ ಬಗ್ಗುದಲ್ಲ, ಕರ್ಕೊಂಡು ಹೋಗ್ಲಿಕ್ಕೆ.
ಹ್ಮ್
ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ತಗೊಳ್ಳುವ ಅಲ್ವಾ?
ಹೌದು.
ವೆಯ್ಟ್ ಮಾಡುವ.
ಬಂತಲ್ಲ.
ನೋಡಿ, ಎಲೆಕ್ಟ್ರಿಕ್ ರಿಕ್ಷಾ ಅಂತ ಹೇಳ್ಬೋದು. ಬಗ್ಗಿ ಬಗ್ಗಿ ಅಂತ ಹೇಳ್ತಾರಂತೆ. ರಾಮಕೃಷ್ಣ ಅವರಿಗೆ ಗೊತ್ತುಂಟು. ಬೆಂಗಳೂರಲ್ಲಿ ಇದೆಲ್ಲ ಚಿರಪರಿಚಿತ. ಬನ್ನಿ ಕೂತ್ಕೊಳ್ಳುವ, ಒಂದು ಎಕ್ಸ್ಪೀರಿಯನ್ಸ್ ಮಾಡುವ.
ಹಾ.
ಬಗ್ಗಿಯಲ್ಲಿ
ರಾಮಕೃಷ್ಣನವರದೇ ಹಾಗೆ ಕೂತ್ಕೊಂಡು ಬಿಟ್ಟಿದ್ದಾರೆ.
ರಾಮಕೃಷ್ಣ ಅವರು ಡ್ರೈವಿಂಗ್ ಸೀಟಲ್ಲಿ, ಅವರು ಯಾವಾಗಲೂ ಡ್ರೈವಿಂಗ್ ಮಾಡಿ ಮಾಡಿ ಅವರೇ ಈಗ ಕರ್ಕೊಂಡು ಹೋಗ್ತಾರೆ ನಮ್ಮನ್ನು.
ಅಲ್ಲ ಅವ್ರದ್ದು
ಹ್ಮ್ ಸ್ವಲ್ಪ
ರಾಮಕೃಷ್ಣ ಅಂತ ಹೇಗಿರಿ,
ತೆಗ್ಲು ಶೈನಿ
ಡ್ರೈವರ್
ರಾಮಕೃಷ್ಣ ಅವರಿಗೆ ಗೇರ್ ಹಾಕ್ತಾರೆ,
ಶೈನಿ ಅಲ್ಲ, ಶೈನಿ ತೆಗ್ಲು
ಇದು ಆಟೋಮೆಟಿಕ್, ಇದು
ಅವರೇ ಬಿಡ್ತಾರೆ ಇನ್ನು.
ಶೈನಿ
ಇದು ಆಟೋಮೆಟಿಕ್ ಇದು.
ಇದು ಆಟೋಮೆಟಿಕ್ ಇದು.
ಹೌದಾ? ಏ ಬ್ಯಾಟ್ರಿ ಚಾರ್ಜ್ ಯಾಕೆ?
ಕರೆಕ್ಟ್
ಹಾ,
ಹ್ಮ್ ಹೌದು, ಸೂಪರ್.
ಕರೆಕ್ಟ್ ಜನನ ಮುಂದೆ ಕೂರಿಸಿದಾರಲ್ಲ ಮಾತ್ರ.
ಜವಣ ಏಕದಾರ್ಗೆ ಅಪ್ಪನಲ್ಲೆಲ್ಲ ವೆಲ್ಲೆಲ್ಲ ಪಾರ್ಕಿಂಗ್ ಪೂರ ಅಡ್ರೆಸ್.
नहीं, आपका गांव भाई, आपका गांव का है? नेपाल। कितना साल हो गए इधर आकर? चार साल। आपका फैमिली कहाँ है? गांव में। Thank you.
Yamaha company ನೋಡಿ, ಯಮಹ ನಮ್ಮ ರೆಡ್ ಬುಲ್ ಉಂಟಲ್ಲ, ಆರ್ ಒನ್ ಫೈವ್ ಆ ಕಂಪನಿ.
ಹ್ಮ್
ಒಂದು ಇದರಲ್ಲಿ
ರಾಮಕೃಷ್ಣ ದೊಡ್ಡ ಬ್ಯಾರಲ್ ಇಟ್ಕೊಂಡಿದ್ದಾರೆ, ವಿಸ್ಕಿ ಬ್ಯಾರಲ್.
ಇದು ವಿಸ್ಕಿ ಬ್ಯಾರಲ್ ಇದು. ಈ ತರ ಇದ್ರಲ್ಲಿ ತುಂಬಿಸಿಟ್ಟು.
ಅದು ಎಷ್ಟೋ ವರ್ಷ ಇಡ್ತಾರೆ.
ಸರಿ.
ಸೂಪರ್ ಅಸ್ನ. ಹ್ಮ್ ಹ್ಮ್
ಊಟ
ಊಟ ಊಟ ಹೇಗಿತ್ತು?
ಊಟ ಆಯ್ತು.
ಸೂಪರ್ ಊಟ, ಮಾತಾಡಲಿಕ್ಕೆ ಇಲ್ಲ. ರೋಟಿ ಫುಲ್ ವೀಟ್ ರೋಟಿ. ನಾನು ತುಂಬ ಕಡೆ ರೋಟಿ ತಿಂದಿದ್ದೇನೆ, ಆದರೆ ಅದು ಮೈದಾ ಮಿಕ್ಸ್ ಇರ್ತದೆ.
ಇದು ಚೆನ್ನಾಗಿದೆ ಅಲ್ಲ?
ಸೂಪರ್.
ಸಾಫ್ಟ್ ಆಗಿದೆ.
ಒಂದು ಬರ್ತ್ಡೇ ಸೆಲೆಬ್ರೇಷನ್ ಆಗ್ತಾ ಉಂಟು ಕೆಳಗಡೆ, ಹೋಗಿ ವಿಡಿಯೋ ಸಿಕ್ತು, ಅದು ವಿಶ್ ಮಾಡಿ ಬರುವ.
ಮೇಲೆ ನೋಡು ಎಂತ ಇದೆ ಅಂತ.
ಬಾರ್ ಕೌಂಟರ್ ನೋಡ್ಬೋದು, ಮಾಕ್ಟೈಲ್ ಕಾಕ್ಟೈಲ್ ಎಲ್ಲ ಉಂಟು.
ಜೆಸಿಕನಿಗೆ ತಿನ್ನಿಸ್ತಿದ್ದಾರೆ ವೈಟ್ ರೈಸ್ ಮತ್ತೆ ಮೊಸರಲ್ವಾ.
ಹ್ಮ್.
ಎಷ್ಟು ಕಷ್ಟ ನೋಡಿ, ಅದಕ್ಕೆ ಬಾಯಿಗೆ ಕೊಡಬೇಕು. ಅದು ನಮ್ಮ ಕರಾಟೆ ಕಾವ್ಯ ಮೇಡಮ್ರ ಅಮ್ಮ ಅಭ್ಯಾಸ ಮಾಡಿದಂತೆ ಬಾಯಿಗೆ ಕೊಟ್ಟು. ಈಗ ಅದು ಎಷ್ಟು ಹಸಿವೆ ಆದರೂ ಸಹ ತಿನ್ನಿಸ್ಲೇಬೇಕು, ಇಲ್ಲ ತಿ- ಮುಟ್ಟುದೇ ಇಲ್ಲ ಅಲ್ವಾ ರಾಮಕೃಷ್ಣ? ನೋಡಿ, ಭಾರಿ ಒಂದು ವಿಶೇಷ.
ಜಂಬತ್ ಕೋಳಿ ಅದು ಅನ್ನು.
ಇಲ್ಲದ್ರೆ ಎಂಟು ಗಂಟೆಗೆ ಅದಕ್ಕೆ ಯಾವಾಗಲೂ ರಾತ್ರಿದು ಊಟ ಅಂತೆ. ಇವತ್ತು ಸಾಧಾರಣ ಎಷ್ಟು, ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ತಾ ಬಂತು. ನಾವೆಲ್ಲ ಮಾತಾಡ್ತಾ ಕೂತಿದ್ದೇವೆ. ತುಂಬ ಹಸಿವೆ ಆಗ್ತದೆ, ಓಡಾಡ್ತಿದ್ದು, ಆದರೂ ಬಾಯಿಗೆ ಕೊಡಬೇಕು, ಇಲ್ಲ ತಿನ್ನುವುದೇ ಇಲ್ಲ. ಗಂಟೆ ಒಂದು ಗಂಟೆ ಆಯಿತು. ಮಧ್ಯಾಹ್ನ ಅಲ್ಲ, ರಾತ್ರಿದ್ದು ಒಂದು ಗಂಟೆ ಕಳೀತಾ ಅಂತ ಎಷ್ಟೊತ್ತಾಯ್ತು?
ರಾತ್ರಿ ಒಂದು ಒಂದೂವರೆ ಆಗ್ತಾ ಬಂತು
ಇಲ್ಲಪ್ಪ, ಹನ್ನೆರಡು ಆಗಿದೆ.
ಒಂದೂವರೆ ಆಗ್ತಾ ಬಂತು.
ಇಲ್ಲ,
ಆದರೂ ಸಹ ಇವರು ಮಲಗುದಿಲ್ಲ, ನಮಗೆ ಸಹ ಮಲಗಲಿಕ್ಕೆ ಬಿಡುದಿಲ್ಲ.
ನೋಡಿ ಅಲ್ಲಿ. ಹಾ, ಅದಕ್ಕೆ ನಾವು ಅಲ್ಲಿಂದ ಇಲ್ಲಿ ಬಂದದ್ದು.
ಒಂದೂವರೆ ಗಂಟೆ ಆಗ್ತದೆ.
ಕರಟೆ ಕಾವ್ಯ ಅವರು ಫುಲ್ ಕೂರ್ತಿದ್ದಾರೆ,
ಅದಕ್ಕೆ ಜಸ್ಟ್ ಹೀಗೆ ಮಾಡಿದ್ರೆ ಆಯ್ತು.
ಕರಾಟೆ ಬೋಸ್.
ಕರಟೆ ಪೋಸ್ ಕೊಡ್ತಿದ್ದಾರೆ.
ಹೌದು, ನಾವಲ್ಲಿ ಕುತ್ಕೊಂಡಿದ್ದೇವೆ, ಇವ್ರು ಬಂದು ಮಲ್ಕೊಂಡಿದ್ದಾರೆ. ಬೆಡ್ಶೀಟ್ ಅಂತೆ ವಾಪಸ್.
ಮತ್ತೆ ಫ್ಯಾನ್ ಬೇರೆ ಸ್ಲೋ ಮಾಡಿದ್ದಾರೆ, ಈ ಚಳಿ ಅಂತೆ.
ಹಾ,
ಇಲ್ಲಿ ಸೆಕೆ ಆಯ್ತದೆ. ಆನಂದ್ ಜೈನ್.
ಅದಕ್ಕೆ ರೂಮಿಗೆ ಬಂದವರಿಗೆ ಏಳ್ಸಿ ಕಚ್ಚುಗುಳಿ ಎಲ್ಲ ಕೊಟ್ರೆ ನೀವು ಸರಿ ಕುತ್ಕೊಂಡ್ಬಿಟ್ಟು
ಕಚ್ಗುಳಿಯಲ್ಲ ಇದನ್ನು.
ಇನ್ನೆರಡು ಸ್ಪಂಜೆ ಉಂಟು ಬೇಕಾದ್ರೆ ಕಾವ್ಯ ಮೇಡಮ್ ಮಲಗಲಿಕ್ಕೆ.
ಮಲ್ಗಿ ಮಲ್ಗಿ ನೋಡೋಣ, ಮಲ್ಗ್ರಿ.
ಸ್ಪಂಜೆ ನೋಡಿ, ಬೇಕಾ ಸ್ಪಂಜೆ?
ಇಲ್ಲಿ ಮಲಗ್ಲಿಕ್ಕೆ ಬಿಡ್ಬೇಕು, ಸ್ಪಂಜ್ ಆಗ್ಲಿ ಎಂತಾದ್ರೂ ಪರವಾಗಿಲ್ಲ.
ನಾಳೆ ಬೆಳಿಗ್ಗೆ ಎದ್ದೇಳಲಿಕ್ಕಿಲ್ಲ ಅಂತ ಯಾರು ಇಲ್ಲ ಮಧ್ಯಾಹ್ನ.
ಹೌದು, ಆರಾಮಾಗಿ ಮಲ್ಕೊಂತಿದ್ದಾರೆ.
ನಾವು ಎಂಟು ಗಂಟೆ ಮಗ ಬರ್ತಾನೆ.
ಎಲ್ಲಿ ನಾನು ಇದ್ವಾಗ ಇಲ್ಲಿ ಮಲ್ಗೋಂಗೆ ಇಲ್ಲ, ಇಲ್ಲಿ ಹಿಂಗೆ ಇಂಜೆಕ್ಷನ್ ಕೊಟ್ಬಿಟ್ಟು
ಎಲ್ಲಿಗೆ ಮೂಡಲ್ಲ.
ಅಲ್ಲ.
ಯಾಬ ವಿಡಿಯೋ ಇಲ್ಲ ಮತ್ತೆ ಜಂಪ್ ಖರ್ಚ.
ಹ್ಮ್
ಜೈ ಮಲ್ಲಿ ಬರ್ಲಿ ಬರ್ತಾರೆ.
ತೊಂದರೆ ಗಟ್ಟಿ ತೊಂದರೆ.
ಇದ್ರಲ್ಲಿ ಹೋಗುದು.
ಹ್ಮ್.